ಹಲೋ ಎವ್ರಿವನ್, ನಲವತ್ತನೇ ಪ್ರಶ್ನೆಯನ್ನ ನೋಡೋಣ. ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದಗಳಿಗೆ ಎರಡನ್ನು ಕೂಡಿದಾಗ ಆ ಭಿನ್ನರಾಶಿಯು ಒಂಬತ್ತು ಬೈ ಹನ್ನೊಂದು ಆಗುತ್ತದೆ. ಆದರೆ ಆ ಭಿನ್ನರಾಶಿಯ ಅಂಶ ಮತ್ತು ಛೇದಗಳಿಗೆ ಮೂರನ್ನು ಕೂಡಿದಾಗ ಆ ಭಿನ್ನರಾಶಿಯು ಐದು ಬೈ ಆರು ಆಗುತ್ತದೆ. ಹಾಗಾದರೆ ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಮೊದಲನೇದಾಗಿ ಅಂಶ ಮತ್ತೆ ಛೇದಕ್ಕೆ ಈಗ ನಾವು ಭಿನ್ನರಾಶಿಯನ್ನ ಎಕ್ಸ್ ಬೈ ವೈ ಅಂತ ತಗೊಂಡ್ರೆ, ಈಗ ಭಿನ್ನರಾಶಿಗೆ ಎಕ್ಸ್ ಪ್ಲಸ್ ಎರಡು ಹಾಗೆ ವೈ ಪ್ಲಸ್ ಎರಡು ಎರಡನ್ನ ಕೂಡಿದಾಗ ಬೆಲೆ ಒಂಬತ್ತು ಬೈ ಹನ್ನೊಂದು ಬರ್ತಾ ಇದೆ. ಅದೇ ರೀತಿಯಲ್ಲಿ ಮೂರನ್ನ ಕೂಡಿದಾಗ ವೈ ಪ್ಲಸ್ ಮೂರು ಸಮ ಐದು ಬೈ ಆರು ಅನ್ನೋದು ಗೊತ್ತಾಗ್ತಾ ಇದೆ. ಓರೆ ಗುಣಾಕಾರವನ್ನ ಮಾಡಿ ನೋಡಿದಾಗ ಹನ್ನೊಂದು ಗುಣಿಸು ಎಕ್ಸ್ ಪ್ಲಸ್ ಎರಡು ಸಮ ಒಂಬತ್ತು ಗುಣಿಸು ವೈ ಪ್ಲಸ್ ಎರಡು ಸಿಗತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಆರು ಗುಣಿಸು ಎಕ್ಸ್ ಪ್ಲಸ್ ಮೂರು ಸಮ ಐದು ಗುಣಿಸು ವೈ ಪ್ಲಸ್ ಮೂರು ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಈಗ ಎಲ್ಲ ಗುಣಾಕಾರವನ್ನ ಮಾಡಿದ್ರೆ ಹನ್ನೊಂದು ಎಕ್ಸ್ ಪ್ಲಸ್ ಇಪ್ಪತ್ತೆರಡು ಸಮ ಒಂಬತ್ತು ವೈ ಪ್ಲಸ್ ಹದಿನೆಂಟು. ಎಲ್ಲವನ್ನು ಒಂದೇ ಕಡೆಗೆ ತಗೊಂಡು ಹೋದಾಗ ಹನ್ನೊಂದು ಎಕ್ಸ್ ಪ್ಲಸ್ ಇಪ್ಪತ್ತೆರಡು ಮೈನಸ್ ಒಂಬತ್ತು ವೈ ಮೈನಸ್ ಹದಿನೆಂಟು ಸಮ ಝೀರೋ ಅನ್ನೋದು ಗೊತ್ತಾಗುತ್ತೆ. ಸೊ ಹನ್ನೊಂದು ಎಕ್ಸ್ ಮೈನಸ್ ಒಂಬತ್ತು ವೈ ಇಪ್ಪತ್ತೆರಡರಲ್ಲಿ ಹದಿನೆಂಟು ಹೋದ್ರೆ ಪ್ಲಸ್ ನಾಲ್ಕು ಸಮ ಝೀರೋ ಅನ್ನೋದು ಗೊತ್ತಾಗ್ತಾ ಇದೆ. ಇದು ನಮ್ಮ ಮೊದಲನೆಯ ಸಮೀಕರಣ. ಅದೇ ರೀತಿಯಲ್ಲಿ ಇಲ್ಲಿ ಗುಣಾಕಾರವನ್ನ ಮಾಡಿದಾಗ ಆರು ಎಕ್ಸ್ ಪ್ಲಸ್ ಹದಿನೆಂಟು ಸಮ ಐದು ವೈ ಪ್ಲಸ್ ಹದಿನೈದು ಅನ್ನೋದು ಗೊತ್ತಾಗ್ತಾ ಇದೆ. ಎಲ್ಲವನ್ನು ಒಂದೇ ಕಡೆಗೆ ತಗೊಂಡ್ ಬರೋಣ. ಮೈನಸ್ ಐದು ವೈ ಮೈನಸ್ ಹದಿನೈದು ಸಮ ಝೀರೋ. ಸೊ ಆರು ಎಕ್ಸ್ ಮೈನಸ್ ಐದು ವೈ ಹದಿನೆಂಟರಲ್ಲಿ ಹದಿನೈದು ಹೋದ್ರೆ ಪ್ಲಸ್ ಮೂರು ಸಮ ಝೀರೋ ಅನ್ನೋದು ಗೊತ್ತಾಗ್ತಾ ಇದೆ. ಇದು ನಮ್ಮ ಎರಡನೇ ಸಮೀಕರಣ ಆಗಿರತ್ತೆ. ಈಗ ಈ ಎರಡು ಸಮೀಕರಣಗಳು ಸಿಕ್ಕ ಮೇಲೆ ಇದನ್ನ ವರ್ಜಿಸುವ ವಿಧಾನದಿಂದ ನಾವು ಆ ಯಾವ್ದಾದ್ರು ಒಂದು ಚರಾಕ್ಷರವನ್ನ ತೆಗೆದು ಹಾಕಬಹುದು. ಆರು ಎಕ್ಸ್ ಮೈನಸ್ ಐದು ವೈ ಪ್ಲಸ್ ಮೂರು ಸಮ ಝೀರೋ. ಇಲ್ಲಿ ಸಹಗುಣಕಗಳು ಯಾವ್ದ್ರಿದ್ದು ಸರಿಯಾಗಿಲ್ಲ ಈ ಎರಡು ಕಡೆಯಲ್ಲಿ. ಹಾಗಾಗಿ ನಾವು ಸಮೀಕರಣ ಒಂದನ್ನ ಐದರಿಂದ ಗುಣಾಕಾರ ಮಾಡಿಕೊಂಡು ಅದೇ ರೀತಿ ಸಮೀಕರಣ ಎರಡನ್ನ ಒಂಬತ್ತರಿಂದ ಗುಣಾಕಾರ ಮಾಡಿಕೊಂಡ್ರೆ ಏನಾಗತ್ತೆ? ಐವತ್ತೈದು ಎಕ್ಸ್ ಮೈನಸ್ ನಲವತ್ತೈದು ವೈ ಐದ್ನಾಲ್ಕಲೆ ಇಪ್ಪತ್ತು ಸಮ ಝೀರೋ ಅನ್ನೋದು ಸಿಗ್ತಾ ಇದೆ. ಹಾಗೆ ಒಂಬತ್ತಾರ್ಲೆ ಐವತ್ನಾಲ್ಕು ಎಕ್ಸ್ ಮೈನಸ್ ನಲವತ್ತೈದು ವೈ ಒಂಬತ್ಮೂರ್ಲೆ ಇಪ್ಪತ್ತೇಳು ಸಮ ಝೀರೋ ಅನ್ನೋದು ಸಿಗ್ತಾ ಇದೆ. ಈಗ ಈ ಎರಡು ಸಮೀಕರಣಗಳನ್ನ ಮೈನಸ್ ಮಾಡಿದ್ರೆ ನಮ್ಗೇನ್ ಸಿಗತ್ತೆ?
ಸೊ ಇಲ್ಲಿ ಎಕ್ಸ್ ಬೆಲೆ ಎಕ್ಸ್ ಬೆಲೆ ನಾವು ಪಡ್ಕೊಳ್ಬಹುದು. ಐವತ್ತೈದರಲ್ಲಿ ಐವತ್ನಾಲ್ಕು ಹೋದ್ರೆ ಒಂದು ಎಕ್ಸ್ ಉಳ್ಕೊಳ್ಳುತ್ತೆ. ಹಾಗೆ ಇಪ್ಪತ್ತು ಮತ್ತೆ ಇಪ್ಪತ್ತೇಳನ್ನ ನಾವು ಮೈನಸ್ ಮಾಡಿದಾಗ ಮೈನಸ್ ಇಪ್ಪತ್ತೇಳು ಇರೋದ್ರಿಂದ ಎಕ್ಸ್ ಮೈನಸ್ ಏಳು ಸಮ ಝೀರೋ ಅನ್ನೋದು ಸಿಗತ್ತೆ. ಸೊ ಎಕ್ಸ್ ನ ಬೆಲೆ ಏಳು ಅಂತ ಗೊತ್ತಾಗ್ತಾ ಇದೆ. ಈ ಎಕ್ಸ್ ನ ಬೆಲೆಯನ್ನ ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಆದೇಶಿಸಿದ್ರೆ ಇಲ್ಲಿ ಎಕ್ಸ್ ನ ಬೆಲೆಯನ್ನ ಆದೇಶಿಸೋಣ. ಸೊ ಏಳಾರ್ಲೆ ನಲವತ್ತೆರಡು ಮೈನಸ್ ಐದು ವೈ ಪ್ಲಸ್ ಮೂರು ಸಮ ಝೀರೋ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಮೈನಸ್ ಐದು ವೈ ಐದು ವೈ ಮೈ ಪ್ಲಸ್ ನಲವತ್ತೈದು ಐದು ವೈ ಪ್ಲಸ್ ನಲವತ್ತೈದು ಸಮ ಝೀರೋ. ನಲವತ್ತೆರಡು ಪ್ಲಸ್ ಮೂರು ನಲವತ್ತೈದು ಆಗತ್ತೆ. ಸೊ ಮೈನಸ್ ಐದು ವೈ ಬೆಲೆ ಮೈನಸ್ ನಲವತ್ತೈದು ಅನ್ನೋದನ್ನ ನೋಡಬಹುದು. ಸೊ ವೈ ಬೆಲೆ ಮೈನಸ್ ನಲವತ್ತೈದು ಬೈ ಐದು ಮೈನಸ್ ಐದು. ಸೊ ಈ ಮೈನಸ್ ಮೈನಸ್ಗಳು ಕ್ಯಾನ್ಸಲ್ ಆಗಿ ಐದು ಒಂದ್ಲೆ ಐದು ಒಂಬತ್ಲೆ. ಸೊ ವೈ ಬೆಲೆ ಒಂಬತ್ತು ಅನ್ನೋದು ನಮ್ಗೆ ಸಿಗ್ತಾ ಇದೆ.